ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಬಿಡಿಸಿ ಬರೆಯಿರಿ ಅಂತ ನಿಮಗೆ ಪರೀಕ್ಷೆಯಲ್ಲಿ ಕೇಳೇ ಕೇಳ್ತಾರೆ. ಯಾವ ರೀತಿಯಾಗಿ ಒಂದು ಪದಗಳನ್ನು ಬಿಡಿಸಿ ಬರೆಯೋದು ಅಂತ ತಿಳಿಸ್ಕೊಡ್ತೀನಿ. ಒಂದನೇ ನೋಡಿ, ಲಕ್ಷಾಂತರ. ಬಿಡಿಸಿ ಬರೆದಾಗ ಲಕ್ಷ ಪ್ಲಸ್ ಅಂತರ. ಎರಡು, ಆಡಿಸು, ಆಡಿ ಪ್ಲಸ್ ಇಸು. ಮಳೆಗಾಲ, ಮಳೆ ಪ್ಲಸ್ ಕಾಲ. ಮನೆಯನ್ನು, ಮನೆ ಪ್ಲಸ್ ಅನ್ನು. ಅತ್ಯಂತ, ಅತಿ ಪ್ಲಸ್ ಅಂತ. ರಸ್ತೆಯಲ್ಲಿ, ರಸ್ತೆ ಪ್ಲಸ್ ಅಲ್ಲಿ. ವಿದ್ಯಾಭ್ಯಾಸ, ವಿದ್ಯಾ ಪ್ಲಸ್ ಅಭ್ಯಾಸ. ರಸಾನುಭವ, ರಸ ಪ್ಲಸ್ ಅನುಭವ. ಒಂಬತ್ತನೇದು ಸಜ್ಜನ, ಸತ್ ಪ್ಲಸ್ ಜನ. ಶಾಲೆಯಿಂದ, ಶಾಲೆ ಪ್ಲಸ್ ಇಂದ. ದೇವಾಲಯ, ದೇವ ಪ್ಲಸ್ ಆಲಯ. ಪ್ರಾಣಾಪಾಯ, ಪ್ರಾಣ ಪ್ಲಸ್ ಅಪಾಯ. ನೋವನ್ನು, ನೋವು ಪ್ಲಸ್ ಅನ್ನು. ಗೂಡಿನಾಚೆ, ಗೂಡಿನ ಪ್ಲಸ್ ಆಚೆ. ನೂರಾರು, ನೂರು ಪ್ಲಸ್ ಆರು. ಕೈಯಲ್ಲಿ, ಕೈ ಪ್ಲಸ್ ಅಲ್ಲಿ. ನೆಕ್ಸ್ಟ್ ಪದ ಒಳಗೊಳಗೆ, ಒಳಗೆ ಪ್ಲಸ್ ಒಳಗೆ. ಹೂವಿಂದ, ಹೂ ಪ್ಲಸ್ ಇಂದ. ಗಿರಿಯನ್ನು, ಗಿರಿ ಪ್ಲಸ್ ಅನ್ನು. ಗುಣವಂತ, ಗುಣ ಪ್ಲಸ್ ಅಂತ. ಹಣವಂತ, ಹಣ ಪ್ಲಸ್ ಅಂತ. ಕೈಯಿಂದ, ಕೈ ಪ್ಲಸ್ ಇಂದ. ದೇವಾಲಯ, ದೇವ ಪ್ಲಸ್ ಆಲಯ. ಸಿಂಹಾಸನ, ಸಿಂಹ ಪ್ಲಸ್ ಆಸನ. ನೆಕ್ಸ್ಟ್ ಪದ ಮತ್ತೊಬ್ಬ, ಮತ್ತು ಪ್ಲಸ್ ಒಬ್ಬ. ದೇವಾಲಯ, ದೇವ ಪ್ಲಸ್ ಆಲಯ. ಮಳೆಯಿಂದ, ಮಳೆ ಪ್ಲಸ್ ಇಂದ. ಕಂಬನಿ, ಕಣ್ ಪ್ಲಸ್ ಪನಿ. ದೇವಾಸುರ, ದೇವ ಪ್ಲಸ್ ಹಸುರ. ಎಲ್ಲೆಲ್ಲಿ, ಎಲ್ಲಿ ಪ್ಲಸ್ ಎಲ್ಲಿ. ಊರೂರು, ಊರು ಪ್ಲಸ್ ಊರು. ಹೆಮ್ಮರ, ಹಿರಿದಾದ ಪ್ಲಸ್ ಮರ. ಇದಾಗಿದೆ. ಒಟ್ಟು 31 ಪದಗಳನ್ನು ಯಾವ ರೀತಿಯಾಗಿ ಬಿಡಿಸಿ ಬರೆಯೋದು ಅಂತ ತಿಳ್ಕೊಂಡಿದ್ದೀವಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.